ಕಡೆ ಕರ್ನಾಟಕದ ಹೈಕೋರ್ಟ್ಗೆ ಒಂದು ಸೂಕ್ಷ್ಮ ಸಂದೇಶ ಕೂಡ ಸುಪ್ರೀಂ ಕೋರ್ಟ್ ಕಡೆಯಿಂದ ಸಿಕ್ಕಂತೆ ಕಾಣಿಸ್ತಾ ಇದೆ. ಸೂಕ್ಷ್ಮ ಸಂದೇಶ ಏನಂದರೆ, ಹೈಕೋರ್ಟ್ ತೀರ್ಪಿತ್ತಲ್ಲ, ಈ ಏಳು ಜನಗಳಿಗೆ ಹೈಕೋರ್ಟ್ ತೀರ್ಪನ್ನು ಅಂದರೆ ಬೇಲ್ ತೀರ್ಪನ್ನು ಮಂಜೂರು ಮಾಡಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತನ್ನ ಬೇಸರವನ್ನು ದಾಖಲಿಸ್ತಾ ಇದೆ. ಪ್ರತ್ಯಕ್ಷದರ್ಶಿ ಹೇಳಿಕೆ ನೋಡಿ ಸ್ವಾಮಿ, ಇನ್ನೂರೈವತ್ತು ಸಾಕ್ಷಿ ಇದೆ, ಇನ್ನೂರೈವತ್ತಾರು ಸಾಕ್ಷಿ ಇದೆ, ಇನ್ನೂರೈವತ್ತೆರಡು ಸಾಕ್ಷಿಗಳಿದೆ. ಇದೊಂದು ಭಾಗ. ಇಲ್ಲೇನು ವಾದ ಇದೆ, ದರ್ಶನ್ ಅಥವಾ ಆರೋಪಿಗಳ ಕಡೆ ಒಂದು ವಾದ ಏನಿದೆ ಅಂದರೆ, ಸ್ವಾಮಿ ಸಾಕ್ಷಿಗಳ ಹೇಳಿಕೆ ಕೇಳಿ ಸ್ವಾಮಿ, ಇದರಲ್ಲಿ ದರ್ಶನ್ ಪಾತ್ರನೇ ಇಲ್ಲ ಸ್ವಾಮಿ, ಇವ್ರು ಯಾರು ಇದರಲ್ಲಿ ಇರಲಿಲ್ಲ ಸ್ವಾಮಿ ಅನ್ನೋ ಒಂದು ವಾದ ಇವ್ರ ಕಡೆಯಿಂದ. ಈಗ ಕೇಳಿ, ಇನ್ನೂರೈವತ್ತಾರು ಸಾಕ್ಷಿ ಇದೆ ಸ್ವಾಮಿ, ಒಬ್ಬರಲ್ಲ ಇಬ್ಬರಲ್ಲ, ಯಾರಾದರೂ ಒಬ್ಬರಾದ್ರೂ ಹೇಳಬೇಕಾಗಿತ್ತಲ್ವಾ, ಈ ಥರ ದರ್ಶನ್ ಇದ್ದರು, ಇನ್ಯಾರೋ ನಾಲ್ಕೈದು ಜನ ಇದ್ದರು, ಇವರೇ ಕೊಲೆ ಮಾಡಿದ್ದು ಹೇಳಬೇಕಲ್ಲ ಸ್ವಾಮಿ, ಅದ್ಯಾವುದೂ ಇಲ್ಲ ಅಂತ ಹೇಳಿದ್ಮೇಲೆ ಬೇಲ್ ಕೊಟ್ಬಿಡಿ ಇವ್ರಿಗೆ, ಯಾಕೆ ಬೇಲ್ ಕೊಡಬಾರ್ದು ಇವ್ರಿಗೆ ಅಂಥೇಳಿ ಸಹಜವಾಗಿ ಆರೋಪಿಗಳು, ಒಬ್ಬ ವಕೀಲರ ಕಡೆಯ ಕಕ್ಷಿದಾರರು, ಅವ್ರ ಪರವಾಗಿ ಎಲ್ಲ ವಕೀಲರು ಮಾತಾಡಿದ್ದಾರೆ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತುಂಬ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದೆ, ಅಲ್ಲ ರೀ, ಪ್ರತ್ಯಕ್ಷದರ್ಶಿ ಹೇಳಿಕೆಗೂ ಸಂಗ್ರಹಿಸಿರುವ ಸಾಕ್ಷಿಗೂ ಪೊಲೀಸ್ ಬರ್ತಾರೆ, ಇದರಲ್ಲಿ ಎರಡು ಭಾಗ, ನೀನು ನೋಡಿದ್ಯಾ, ನೀನು ಕಂಡ್ಯಾ, ಯಾವಾಗ ನೋಡಿದೆ, ಗೇಟ್ ಯಾವಾಗ ತೆಗೆದೆ ನೀನು, ಇದು ಈ ಮನುಷ್ಯನೇ ಇದ್ದ ಅಂತ ನೀನು ನೋಡಿದ್ಯಾ, ಎಷ್ಟು ಹೊತ್ತಲ್ಲಿ ಬಂದರು, ಕತ್ತಲೆ ಇತ್ತು, ನಿನ್ನ ಕಣ್ಣು ಕಾಣಿಸ್ಬಿಡ್ತಾ, ನೂರು ಮೀಟ್ರ್ ದೂರದಿಂದ ದರ್ಶನ ಅಂತ ನೀನು ಹೇಳ್ಬಿಡ್ತೀಯಾ, ಇನ್ಯಾರೋ ಜ ಜಗ್ಗ ಇದ್ದ, ಇನ್ಯಾರೋ ಅನು ಇದ್ದ, ಇನ್ಯಾವನೋ ಇದ್ದ, ಯಾರು ನಿನಗೆಲ್ಲ ಗೊತ್ತಿತ್ತ, ಅವ್ರ ಹೆಸರೆಲ್ಲ ಗೊತ್ತುಬಿಟ್ಟಿತ್ತ ನಿನಗೆ, ಏನು ಹೇಳ್ತಿದ್ಯಾ ಹೇಳು, ಓಕೆ, ಇಲ್ಲ ಸ್ವಾಮಿ ಅದೇನೋ ಸರಿಯಾಗಿ ಕಾಣಿಸ್ತಿಲ್ಲ, ಯಾವ ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಹೇಳು, ಯಾವ ಚಪ್ಪಲಿ ಹಾಕಿದ್ರೆ ಹೇಳು, ಟೀ ಶರ್ಟ್ ಹೇಳಪ್ಪ, ಟೀ ಶರ್ಟಾ ಶರ್ಟಾ, ಸ್ವಾಮಿ ಅದೇನೋ ಸರಿಯಾಗಿ ಕಾಣಿಸ್ತಿಲ್ಲ, ಮುಗೀತು. ನೋಡಿದ್ರಾ, ಇವನು ಸಾಕ್ಷಿ ಇವ್ನಿಗೆ ಸರಿಯಾಗಿ ಗೊತ್ತಿಲ್ಲ, ಸರಿಯಾಗಿ ಇವ್ನು ನೋಡಲಿಲ್ಲ. ಶೂ ಹಾಕಿದ್ರೆ ಚಪ್ಪಲಿ ಹಾಕಿದ್ರಪ್ಪ, ಯಾವ ಕಲರ್ ಚಪ್ಪಲಿ ಹಾಕಿದ್ರು, ಶೂ ಯಾವ ಕಲರು, ಬ್ಲ್ಯಾಕಾ ಬ್ಲೂನಾ, ವೈಟ್ ಶೂ ಹಾಕಿದ್ರಾ, T shirt full round neck T shirt ಹಾಕಿದ್ರಾ, collar T shirt ಹಾಕಿದ್ರಾ, ಈ ಥರದ ಪ್ರಶ್ನೆಗಳು ಬಂದಾಗ ಆತ ಕಕಾಬಿಕಿ ಆಗಬಹುದು. ಇದು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ. ಇದರಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ, ಈ ಇಡೀ ದರ್ಶನ್ ಕಡೆಯ ವಕೀಲರು ವಾದ ಮಾಡ್ತಿರೋದೇನು ಅಂದರೆ, ಪ್ರತ್ಯಕ್ಷದರ್ಶಿ ಹೇಳಿಕೆ ಕೇಳಿ ಇನ್ನೂರು ಇನ್ನೂರೈವತ್ತಕ್ಕಿಂತ ಮಿಗಿಲಾದಂಥ ಸಾಕ್ಷಿಗಳಿವೆ ಇಲ್ಲಿ, ಇದರಲ್ಲಿ ಯಾರೂ ಕೂಡ ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ ಈ ಸಾಕ್ಷಿಗಳು. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಈ ಕಡೆ ಪೊಲೀಸರು ಡಿ ಎನ್ ಎ ಕಲೆಕ್ಟ್ ಮಾಡಿದ್ದಾರೋ, ಫೊರೆನ್ಸಿಕ್ ಕಲೆಕ್ಟ್ ಮಾಡಿದ್ದಾರೋ, ಪೋಸ್ಟ್ ಮಾರ್ಟಮ್ ಕಲೆಕ್ಟ್ ಮಾಡಿದ್ದಾರೋ, ಸಾಂದರ್ಭಿಕ ಸಾಕ್ಷಿ ಕಲೆಕ್ಟ್ ಮಾಡಿದ್ದಾರೋ, ಲೊಕೇಶನ್ನ ಜಿ ಪಿ ಎಸ್ ಏನೋ ಒಂದು ಟ್ರ್ಯಾಕ್ ಮಾಡಿದ್ದಾರಲ್ಲ ಸ್ವಾಮಿ, ಇವರು ಸಂಗ್ರಹ ಮಾಡಿರೋ ಸಾಕ್ಷಿಗೂ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗೂ ಸಂಬಂಧ ಇಲ್ಲ ಅಂತ ಇವ್ರು ಹೇಳಿದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇದೊಂದು ವಾದ ಏನ್ರಿ ಇದು, ಆಲ್ರೆಡಿ ನೀವು ಅಂದರೆ ಈ ವಾದ ಯಾವಾಗ ಬರುತ್ತೆ ಗೊತ್ತಾ, ಈ ಸಾಕ್ಷಿಗಳ ಹೇಳಿಕೆ, ಸಂಗ್ರಹಿಸಲ್ಪಟ್ಟಂಥ ಸಾಕ್ಷಿಗಳು, ಒಬ್ಬ ಮನುಷ್ಯನ ಸಾಕ್ಷಿಗಳು, ಈ ವಿಚಾರ ಇದೆಯಲ್ಲ, ಇದೆಲ್ಲ ವಾದಕ್ಕೆ ಬರೋದು ಟ್ರಯಲ್ ಹಂತದಲ್ಲಿ, ವಿಚಾರಣಾ ಕಾಲದಲ್ಲಿ ಬರ್ತಕ್ಕಂಥ ವಿಚಾರಗಳು, ಬೇಲ್ ಕಾಲದಲ್ಲಲ್ಲ. ಜಾಮೀನು ಕಾಲದಲ್ಲಿ ಇದು ಯಾವುದೂ ವಿಚಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಬರಲೂಬಾರದು.
ಸೊ ಇಲ್ಲಿ ನೀವು ಡಿಸೈಡ್ ಮಾಡಿಬಿಟ್ರೆ ಹಾಗಾದರೆ ಹೈಕೋರ್ಟ್ ಆರೋಪಿಗಳು ಏನು ನಿರ್ದೋಷಿಗಳು, ಇವ್ರಿಗೇನು ಸಂಬಂಧ ಇಲ್ಲ, ನೋಡಿ ಸಾಕ್ಷಿನೇ ಇಲ್ಲ, ಇನ್ನೂರೈವತ್ತು ಜನ ಹೇಳ್ಬಿಟ್ರು ಇವರೇನು ಮಾಡಿಲ್ಲ ಅಂತ ಹೇಳಿ ಅಂತೇಳಿ ನಿರ್ದೋಷಿ ಅಂತ ತೀರ್ಮಾನ ತೀರ್ಮಾನ ಮಾಡಿಬಿಟ್ಟಿದ್ದಾರಾ? ಹೈಕೋರ್ಟ್ ಆದೇಶ ಇದೆಯಲ್ಲ, ನಮಗೆ ಬೇಸರ ತರಿಸಿದೆ ಇದು ಅಂತ ಹೇಳಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಈ ತರಹದ ತಪ್ಪನ್ನು ಮಾಡಬಹುದೇ? ಒಟ್ಟಾರೆ ಈ ಘಟನೆ ಇನ್ ಟೋಟಲ್ ಈ ಒಂದು ಇನ್ಸಿಡೆಂಟ್ ಇದೆಯಲ್ಲ, ನಂಬಲರ್ಹ ಆಗಿಲ್ವೇ? ನಂಬೋ ಥರ ಇಲ್ವಾ ಈ ಘಟನೆ? ರೇಣುಕಾಸ್ವಾಮಿಯ ಮರ್ಡರ್ ಇದೆಯಲ್ಲ, ಇದು ನಂಬಕ್ಕಾಗ್ತಿಲ್ವಾ? ಇಲ್ಲಿ ಮರ್ಡ್ರೇ ನಡೆದಿಲ್ವಾ? ಹಾಗಾದರೆ ಸುಮ್ಮ ಸುಮ್ಮನೆ ಹಾಗಾಗೆ ನಡೆದು ಹೋಗ್ಬಿಟ್ಟಿದ್ಯಾ? ಹಾಗಾಗೆ ಆಗೋಗ್ಬಿಟ್ಟಿದ್ಯಾ ಇದು? ಇಲ್ವಲ್ಲ. ಟ್ರಯಲ್ ಕೋರ್ಟ್ ಜಡ್ಜ್ ತಪ್ಪು ಮಾಡಿಬಿಡ್ತಾರೆ, ನಂಬೋಣ, ಆಯ್ತಪ್ಪ, ಟ್ರಯಲ್ ಕೋರ್ಟ್ ತಪ್ಪು ಮಾಡಬಹುದು, ನಂಬಿಡೋಣ ನಾವು ಅದನ್ನು. ಆದರೆ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಕಾರಣಗಳಿದೆಯಲ್ಲ, ಹೈಕೋರ್ಟ್ ಇದಕ್ಕೆ ಸೂಕ್ತ ಕಾರಣಗಳು ಕೊಟ್ಟಿದ್ದಿದ್ರು ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಆಗಿಬಿಡ್ತಾ ಇತ್ತೇನೋ. ಆದರೆ ಹೈಕೋರ್ಟ್ನ ಕಾರಣಗಳ ಬಗ್ಗೆನೇ ಇದೀಗ ಸುಪ್ರೀಂ ಕೋರ್ಟ್ಗೆ ಒಂದಷ್ಟು ಬೇಸರ ಇದೆ. ಆದೇಶ ಕೊಟ್ಟಿರುವಂಥ ರೀತಿ ನಮಗೆ ನೋವು ತರಿಸಿದೆ. ಇಲ್ಲಿ ಹೈಕೋರ್ಟ್ನ ಜಾಮೀನಿಗೆ ಸುಪ್ರೀಂ ಕೋರ್ಟ್ನ ಬೇಸರ ಇದು ದಾಖಲು ಮಾಡ್ತಾ ಇದೆ. ಅದು ಹೇಳಿಕೆ ಯಾವಾಗ ದಾಖಲಿಸಿದ್ರಿ ಅನ್ನೋದು ಮುಖ್ಯ ಅಲ್ಲ ರೀ. ಇವರು ನೋಡಿ ಸ್ವಾಮಿ, ನಿನ್ನೆ ಕೊಲೆ ಆಗಿತ್ತು, ಇವರು ಸಾಯಂಕಾಲ ಬಂದಿದ್ದಾರೆ, ಇವರು ಬೇಕಾದಂಗೆ ಬರ್ಕೊಂಡಿದ್ದಾರೆ, ಏ ಸ್ಪಾಟ್ಗೆ ಬರಲೇ ಇಲ್ಲ ಇವರು, ಏ ಬೆಳಿಗ್ಗೆ ಬಂದರೆ ಬೆಳಿಗ್ಗೆ ಕರೆದ್ರೆ ಇವ್ರು ನಾಳಿದ್ದು ಬಂದರು, ಇದೇನ್ರಿ ವಿಚಾರ ಇಲ್ಲಿ? ಹೇಳಿಕೆ ಯಾವಾಗ ದಾಖಲಿಸಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಏನು ಬರೆದಿದ್ದೀರಿ ಅನ್ನೋದು ಮುಖ್ಯ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ. ಆದರೆ ಈಗ ಇನ್ನೊಂದು ಕಡೆ ವಾದ ಶುರುವಾಗುತ್ತಲ್ಲ, ಹೈಕೋರ್ಟ್ನ ಆದೇಶ ಸರಿಯಾಗಿದೆ ಅಂತೇಳಿ ವಕೀಲರು ಮಾತಾಡ್ತಾ ಇದ್ದಾರೆ. ನೋಡಿ ಸ್ವಾಮಿ, ಹೈಕೋರ್ಟ್ ತನ್ನ ಒಂದು ಹೇಳಿಕೆಗಳನ್ನು, ತನ್ನ ತೀರ್ಪನ್ನು ದಾಖಲಿಸುವ ವೇಳೆಯಲ್ಲಿ ಸಮರ್ಪಕವಾಗಿರುವ ಸೂಕ್ತವಾದ ಭಾಷೆಯನ್ನು ಬಳಸದಿರಬಹುದು, ಅವ್ರ ಲ್ಯಾಂಗ್ವೇಜು ಸರಿಯಾಗಿರದೇ ಇರಬಹುದು ಸ್ವಾಮಿ. ಆದರೆ ಅವರ ಆರ್ಡರ್ ಇದೆಯಲ್ಲ, ಆದೇಶ ಇದೆಯಲ್ಲ, ಅದು ಸರಿಯಾಗಿದೆ ಸ್ವಾಮಿ. ನಿಮಗೆ ಅವರ ಭಾಷೆಯ ಬಗ್ಗೆ ಒಂದಷ್ಟು ಕಳವಳಗಳು, ಬೇಸರಗಳು ಅಥವಾ ತಕರಾರುಗಳು ಇರಬಹುದು ಸ್ವಾಮಿ, ಆದರೆ ಅವರ ಆರ್ಡರ್ ಇದೆಯಲ್ಲ, ಆರ್ಡರಲ್ಲಿ ಲೋಪದೋಷಗಳಿಲ್ಲ ಸ್ವಾಮಿ, ಸರಿಯಾಗಿದೆ. ಸಿದ್ಧಾರ್ಥ ದವೆ ವಾದವನ್ನು ಮಂಡಿಸ್ತಾರೆ ಈ ವಿಚಾರದಲ್ಲಿ ಆರೋಪಿಗಳ ಪರ ವಕೀಲರು. ಅವರ ಆರ್ಡರ್ ಸರಿಯಾಗಿದೆ, ಭಾಷೆ ಸರಿಯಾಗಿಲ್ಲದೆ ಇರಬಹುದು. ಅಂದರೆ ಅವ್ರ ಭಾವನೆ ಅರ್ಥ ಮಾಡ್ಕೊಳ್ಳಿ, ಆದೇಶ ಅರ್ಥ ಮಾಡ್ಕೊಳ್ಳಿ, ನೀವು ಇಲ್ಲಿ ಭಾಷೆ ಕಡೆ ಗಮನ ಕೊಡಬೇಡಿ ಅಂತ. ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಮಾಡಲ್ಲ. ಹೈಕೋರ್ಟ್ ಮಾಡಿದ್ಯಲ್ಲ ತಪ್ಪು, ಕ್ಲಿಯರಾಗಿ ಇದು ಹೇಳ್ತಾ ಇದೆ. ಹೈಕೋರ್ಟ್ ಮಾಡಿದ ತಪ್ಪನ್ನು ನಾವು ಮಾಡಲ್ಲ ಅಂತ ಹೇಳಿದ್ರೆ ಮುಗಿದೋಯ್ತು, ಹೆಚ್ಚು ಕಡಿಮೆ ಈ ಬೇಲ್ ಕ್ಯಾನ್ಸಲ್ ಆಗಬಹುದು ಅಂತಲೇ ಅದರ ಅರ್ಥ. ಹೈಕೋರ್ಟ್ ತಪ್ಪು ಮಾಡಿದೆ ಅಂದರೆ ಬೇಲ್ ಕೋರ್ಟ್ ತಪ್ಪು ಮಾಡಿದೆ ಅಂತ ಅದರ ಅರ್ಥ. ಸುಪ್ರೀಂ ಕೋರ್ಟ್ ಇದನ್ನು ಹೇಳ್ತಿರೋದ್ರಿ, ಹೈಕೋರ್ಟ್ ಬೇಲ್ ಕೋರ್ಟ್ ತಪ್ಪು ಮಾಡಿಬಿಟ್ಟಿದೆ, ಇಂಥ ತಪ್ಪನ್ನು ನಾವು ಮಾಡಲ್ಲ. ಆರೋಪಿಗಳಿಗೆ ನಾವಿಲ್ಲಿ ಶಿಕ್ಷೆ ಕೊಡ್ತಾ ಇಲ್ಲ, ದೋಷ ಮುಕ್ತನೂ ಮಾಡ್ತಾ ಇಲ್ಲ ನಾವಿಲ್ಲಿ. ಆರೋಪಿಗಳೇ ಕೊಲೆಗಾರರು ಅಂತ ನಾನು ಹೇಳ್ತಾನೂ ಇಲ್ಲ ಇಲ್ಲಿ, ಅಥವಾ ಇವ್ರು ಯಾರೇನು ಮಾಡಿಲ್ಲ, ಇವರು ದೋಷ ಮುಕ್ತರಿದ್ದಾರೆ ಅಂತ ನಾನು ತೀರ್ಪನ್ನು ಕೊಡ್ತಾ ಇಲ್ಲ. ಒಂದು ವಾರದಲ್ಲಿ ಉಳಿದ ಎಲ್ಲ ಆರೋಪಿಗಳ ವಾದವನ್ನು ಸಲ್ಲಿಸಿ ನೀವು ಲಿಖಿತ ರೂಪದಲ್ಲಿ ಆ ಒಂದು ವಾದವನ್ನು ಗಮನಿಸಿಕೊಂಡು ನಾವು ಸೂಚನೆ ಆನಂತರದಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ.